ನಿನ್ನ ಸೇವೆ ಮಾಡುದಾಕೋ ಎನಗ ರಾಟಿ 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 ಗುರುವೆಯಾಗೋ ಭೇಟಿ. ಸಂಸಾರ ಒಗದದ ಕೈ ಕಾಲ ಕಟ್ಟಿ ತಂದೆಯಾಗೋ ಭೇಟಿ ನನಗ ಒಗದದ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡೋ ಕಪ್ಪ ನನಗ ರಾಡಿ ರಾಡಿ ರಾಟೆ ಗುರುವೇ ಆಗೋ ಬೇಟೆ ಸಂಸಾರ ಹೋಗದದು ಕೈ ಕಾಲ ಕಟ್ಟೆ. ತಂದೆಯಾಗೋ ಬೇಟೆ ಸಂಸಾರ ಒಗದದು ಕೈ ಕಾಲ ಕಟ್ಟೆ.
ಸಾಗರೊಳಿ ಹೋಗುವುದದು ದಾಟಿ ಶಂತನು ಮಹಾರಾಜ ಮತ್ತ ಆತನ ಮಡದಿ ಗಂಗಾ.
ಏನ್ ಮಾಡಿದ್ರಿಪ್ಪ?
ಗಂಡ ಹೆಂಡತಿ ಹೆಂಗ ಗಂಗಾನ ಮೇಲೆ ಶಂತನು ಮಹಾರಾಜ ಮನಸ್ಸು ಮಾಡಿದ.
ಹೌದು.
ಆವಾಗ ಗಂಗಾ ಹೇಳಿದ್ಲು, ನಂದು ನಿಂದು ಒಂದು ಕರಾರ.
ಏನತ್ರಿಪ್ಪ? ಹಾ ಹಾ, ಎಂತ ಕರಾರಿ?
ನೀ ಎಲ್ಲಿ ತಕ ನನಗ ಗಂಡ, ನಾನ್ ನಿನಗೆ ಎಲ್ಲಿ ತಕ ಹೆಂಡತಿ.
ಹಾ ಹಾ.
ಈಗ ಹೊರಗಿನ ದೇಶದಾಗ ಒಂದು ವರ್ಷ ಸಟ್ಟ 2 ವರ್ಷ ಸಟ್ಟ ಬಾಂಡ್ ಪೇಪರ್ ಮಾಡ್ತಾರಲ್ಲ ಈಗ, ಹಂಗ ಇನ್ನು ನಮ್ಮ ದೇಶ ಪುಣ್ಯದ ಕಾಲೈತಿ.
ಹೌದು ಹೌದ್ರಿಪ್ಪ. ಹೌದು
ಹೆಂಗೈತಿ? ಅವಾಗ ಗಂಗಾಗ ಶಂತನುಗ ಕರಾರಾಯ್ತು.
ಹೌದು.
ನಾ ಮಾಡುದಕ್ಕೆಂದರೆ ನೀ ಇರೋದು ಬಂದು ತಿರುಗಿ ಮಾತಾಡಿದಂದ್ರ ನಂದು ನಿಂದು ಡ್ರೈವರ್ಸ್
ಅಡ್ಡ ಬಂದಂದ್ರ ಕಟ್ಟ.
ಹಾ, ನೀ ನಿನ್ನ ಇರೋದು ಹಿಂದಾಡೆ ನಂದು ಹೆಂಗ ಗಂಗಾ ಕರಾರ್ ಮಾಡಿದ್ರು.
ನಾನೇ ಇರೋದು. ಹೌದು.
ಶಂತನು ಮಹಾರಾಜಂದ, ಇಂಥ ರೂಪವತಿ ಇಂಥ ಸುಂದರವಾಗಿರ್ತಕ್ಕಂಥ ಕನ್ಯೆ ನಾನು ಎಲ್ಲಿಯೂ ನೋಡಿಲ್ಲ, ಇರ್ಲಿ ಎಂದ ಈಕಿಗೆ ಅಡ್ಡ ಬರ್ತಾನ ಅಂದ್ ಹೋದ್ರ ಹೋಗ್ಲಿ ಕರೆ ಅನ್ಕ ತಕ ಈಕಿಗೆ ನಾ ಏನು ಮಾಡಬೇಕು, ಮದುವೆ ಮಾಡ್ಕೊಂಡು ಹೆಂಡ್ತಿ ತಿಳ್ಕೊಬೇಕು, ನಾ ಗಂಡಾಗಿರ್ಬೇಕಂತ ತಿಳ್ಕೊಂಡ ಸಂಸಾರ ಪ್ರಪಂಚ ಮಾಡಾಕತ್ತಿದ.
ಹೌದು ಸಿಗುದಿಲ್ಲ. ಏನು ಮಾಡ್ಬೇಕ್ರಿಪ್ಪ? ಹೌದು. ಮಾಡಾಕತ್ತಿರು.
ಮುಂದ ಸುದೈವ ಒಂದು ಬಿಟ್ಟು 7 ಮಕ್ಕಳು ಹುಟ್ಟಿದು.
ಏಳು.
ಅವಾಗ ಗಂಗಾ ಏನು ಮಾಡಾಕತ್ತಳು, ಹಡದಂತ ಮಗಳನ್ನ ಹುಟ್ಟಿತಂದ್ರೆ ಏನ್ ಮಾಡಿದ್ರು, ಓದ್ ಹೊಳ್ಯಾಗ ಬಿಟ್ಟು ಬಿಡ್ತಿರು.
ಏನತ್ರಿಪ್ಪ? ಬಿಟ್ಟು ಬಿಡ್ತೇಳು.
ಶಂತನು ಮಹಾರಾಜ ನೋಡ್ತಿದ್ದ, ಏ ಯಾಕದನ್ನ ಹೊಳ್ಯಾಗ ಬಿಟ್ಟಂತ ಕೇಳಿದ್ರ
ಹಾ ಹಾ. ಬಿಟ್ಟು ಹೊಕ್ಕಾಳ.
ಇದ್ರ ಮಾತಾಡ್ರೆ ಬಿಟ್ಟು ಹೋಗಕಿದಳು.
ಹೌದು
ಒಂದಾತ್, ಎರಡಾತ್, ಮೂರಾತ್, ನಾಲ್ಕಾತ್, ಐದು, ಆರಾಯ್ತು.
ಹೌದು ಹೌದು.
ಏಳನೇದಕ್ಕೆ ಹೋಗಿ ಶಂತನು ಮಹಾರಾಜ ತಡ್ದ, ನಿಂದ್ರು ತಂದ.
ಏನಂದ? ಹಾ ಹಾ.
ಏನ್ ಮಾಡಕ್ಕೆ ತಂದ, ಏನು ಏನು ಮಾಡ್ತೈತಿ ನೀ ಹೊಡಮಳಿ ಕೇಳಿದಿಲ್ಲ, ಇದು ತಗೋ ನಿನ್ನ ಕೂಸ, ನಾ ಹೊಂಟೆತ್ತ.
ನಡೆದ್ಲು.
ಮೊದಲೇ ಗಂಗಾ ನೀರಾಗ ನೀರಾಗಾಗಿ ಹರ್ಕೊಂಡು ಹೋಗಿಬಿಟ್ಲಕ್ಕಿ.
ಹಾ ಹಾ.
ಅದೇ ಪಾಪದ ಪಿಂಡ ನೋಡ್ರಿ, ಭೀಷ್ಮ ಹುಟ್ಟಿದವ.
ಹುಟ್ಟಿದಾವ. ಹೌದು
ಪಾಂಡವರ ಪಿತಾಮಹ ಅಂತೇನು ಕರೀತಾರ, ಆ ಪಾಂಡವರ ಪಿತಾಮಹ ಭೀಷ್ಮ ಅದೇ ಪಾಪದ ಪಿಂಡದಿಂದ ಪಾಂಡವರ ವಂಶವನ್ನೇ ಬೆಳೆಸಿಬಿಟ್ಟ.
ಹೌದು ಹೌದು ಹೌದು.
ಮುಂದೆ 5 ಮಂದಿ ಪಾಂಡವರು ಹುಟ್ಟಿ ಧರ್ಮಕ್ಕೆ ಜಯ ತಂದ್ರು. ಪುಣ್ಯಾತ್ಮರು ಏನು ಮಾಡ್ಯಾರ?
ಏನು ಮಾಡ್ಯಾರಿಪ್ಪ ಪುಣ್ಯಾತ್ಮರು?
ಅದಕ್ಕೆ ಸಾಗರೊಳಿ ಹೋಗುವುದು ದಾಟಿ ಈಸಿ ಈಸಿ ಬಿದ್ದಾವರಟ್ಟಿ.
ಹೌದು.
ಏ ಮಾನವಾಗಿ ಬಂದೀನಿ ಹುಟ್ಟಿ ನನ್ನ ಭೋಗ ಕೊಟ್ಟಿ. ಮಾನವಾಗಿ ಬಂದೀನಿ ಹುಟ್ಟಿ ನನ್ನ ಭೋಗ ಕೊಟ್ಟಿ. ಹೆಂಡರು ಮಕ್ಕಳ ಸಿಕ್ಕಾರು ನನಗ ಎಟ್ಟಿ ಎಟ್ಟಿ ಎಟ್ಟಿ. ಗುರುವೆಯಾಗೋ ಭೇಟಿ ಸಂಸಾರ ಒಗದಾದ ಕೈ ಕಾಲ ಕಟ್ಟಿ. ಬಂದ ಆಗೋ ಭೇಟಿ ನನಗ ಒಗದಾರ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟೆ, ಗುರುವೇ ಆಗೋ ಬೇಟೆ, ಸಂಸಾರ ಹೋಗದು ಕೈ ಕಾಲ ಕಟ್ಟೆ. ತಂದೆಯಾಗೋ ಬೇಟೆ, ಸಂಸಾರ ಒಗದದು ಕೈ ಕಾಲ ಕಟ್ಟೆ.
ಏ ಪಂಚಭೂತದ ಶರೀರವ ಕೊಟ್ಟಿ, ಪಂಚ ಪ್ರಾಣದರೊಳು ಇಟ್ಟಿ. ಕಾಮ ಕ್ರೋಧ ಮದ ಮತ್ಸರ ಒಂದರ ಮೇಲೆ ಒಂದೊಟ್ಟಿ.
ಕಾಮ ಕ್ರೋಧ ಮದ ಮತ್ಸರ ಒಂದರ ಮ್ಯಾಲ ಒಂದೊಟ್ಟೆ.
ಗುರುವೇ ಕರುಣದಿಂದ ತೆರೆದ ನೋಡೋ ದೃಷ್ಟಿ ದೃಷ್ಟಿ ದೃಷ್ಟಿ. ಬಾ ಕೋಗಿಲೆ ಹಾಡು ಕೋಗಿಲೆ, ಬಾ ಕೋಗಿಲೆ ಹಾಡು ಕೋಗಿಲೆ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟೆ, ಗುರುವೇ ಆಗೋ ಬೇಟೆ, ಸಂಸಾರ ಹೋಗದು ಕೈ ಕಾಲ ಕಟ್ಟೆ.
ತಂದೆಯಾಗೋ ಬೇಟೆ ಸಂಸಾರ ಒಗದದು ಕೈ ಕಾಲ ಕಟ್ಟೆ.
ಏ ಮಾದನಾಗಿ ಅವತಾರ ತೊಟ್ಟಿ. ನೀವು ಇನ್ನೊಮ್ಮೆ ಊಟ ಮಾಡ್ತೀರಿ ಇಬ್ರು? ಏನ್ ಚಾ ಬಿಸ್ಕುಟ್ ತಿಂದ್ರು?
ಮಾಡ್ತೇನೋ ತಮ್ಮ.
ಬಸಣ್ಣ ವೈಪ ಇವ್ರಿಗೆ ಚಾ ಬಿಸ್ಕುಟ್ಗೆ.
ಅವಂಗ ಸಿಕ್ಕಿಲ್ರಿ ಬಿಸ್ಕೆಟ್.
ಮಹದನಾಗಿ ಅವತಾರ ತೊಟ್ಟಿ, ಗೋವಿಂದಪುರದಾಗ ಬಂದಿದಿ ಹುಟ್ಟಿ. ತಾಯಿ ಕಣ್ಣವ ತಂದಿ ಜಬುಗೊಂಡಾಗ ಉದ್ಧಾರ ಮಾಡಿ ಬಿಟ್ಟಿ.
ತಾಯಿ ಕಣವ ತಂದಿ ಜವುಗುಣಗ ಉದರ ಮಾಡಿ ಬೇಟೆ.
ಬಾಲ್ಯದೊಳಗ ನೀ ತಾಯಿ ಬಾಲ್ಯದೊಳಗ ನೀ ಕಿಲ್ಲಾರ ಕಾಯುತ್ತ ಹೊಂಟಿ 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 ಗುರುವೆಯಾಗೋ ಭೇಟಿ ಕೈ ಸರ್ವಗದ ಕೈ ಕಾಲ ಕಟ್ಟಿ. ಆ ಗುರುವೆಯಾಗೋ ಭೇಟಿ ನನಗ ಒಗದಾಡಿ ಇವ್ರ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟಿ. ಗುರುವೇ ಯಾಗೋ ಬೇಟೆ ಸಂಸಾರ ಒಗದದು ಕೈ ಕಾಲ ಕಟ್ಟೆ. ತಂದೆಯಾಗೋ ಬೇಟೆ ಸಂಸಾರ ಒಗದದು ಕೈಕಾಲ ಕಟ್ಟೆ.
ಏ ಮೈಸುತ್ವಾದಿ ಕಳ್ಳರ ಕೌಟಿ ಕೊಯ್ದ ಗುಳಿಗೆ ಎಬ್ಬಾಸಿ ಬಿಟ್ಟಿ. ನಾನಾ ಅಂದ ಮೆರಿಯವರಿಗೆ ಮರ್ತನ್ ಮಾಡಿ ಬಿಟ್ಟಿ.
ನಾನಾ ಅಂದ ಮೇರಿಯವ್ರಿಗೆ ಮರ್ದನ ಮಾಡಿ ಬಿಟ್ಟೆ.
ಬಂಡರ ಹೊಡದ ನಸೀದಿ ಬಂಡಾರ ಗೋಟಿ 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 ಗುರುವೆಯಾಗೋ ಭೇಟಿ ಸಂಸಾರ ಒಗದದ ಕೈ ಕಾಲ ಕಟ್ಟಿ ಕಟ್ಟಿ ಕಟ್ಟಿ. ಗುರುವೆಯಾಗೋ ಭೇಟಿ ನನಗ ಒಗದಾರ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟೆ.
ಗುರುವೇ ಯಾಗೋ ಬೇಟೆ ಸಂಸಾರ ಹೋಗದದು ಕೈಕಾಲ ಕಟ್ಟೆ. ತಂದೆಯಾಗೋ ಬೇಟೆ ಸಂಸಾರ ಒಗದದು ಕೈಕಾಲ ಕಟ್ಟೆ.
ಏ ನಾಲ್ವರು ಧರ್ಮರ ಬಂದಾರ ಹುಟ್ಟಿ ಏ ನಾಲ್ವರು ಧರ್ಮರ ಬಂದಾರ ಹುಟ್ಟಿ ಗರಡಿನ ಮನೆ ಕಟ್ಟಿಸಿ ಕೊಟ್ಟಿ. ಸತ್ಯ ಧರ್ಮರಿಗೆ ನಿತ್ಯ ನೇಮದಿಂದ ವಿದ್ಯಾ ಬುದ್ಧಿ ಕೊಟ್ಟಿ.
ಸತ್ಯ ಧರ್ಮರಿಗೆ ನಿತ್ಯ ನೇಮದಿಂದ ವಿದ್ಯಾ ಬುದ್ಧಿ ಕ್ವಾಟಿ.
ತಾಯಿ ತಂದೆ ಸೇವಾದ ಮ್ಯಾಲ ನೀ ಮನಸ್ಸಿಟ್ಟಿ ಇಟ್ಟಿ ಇಟ್ಟಿ ಕೊಟ್ಟಿದ ಮಾಹಿತಿನ ಆ ಪತ್ಯೋ ಆನತ್ಯೋ ಗೊತ್ತಿಲ್ಲ ಈಗಿನ ಮಕ್ಕಳು.
ಅವ್ ಮೊಬೈಲ್ ಗುಂಗ್ನಾಗದಾನ್ರಿ.
ಗುರುವೇ ಯಾಗೋ ಭೇಟಿ ಸಂಸಾರವಾಗದ ಕೈ ಕಾಲ ಕಟ್ಟಿ ನೀ ಬಂದ ಆಗೋ ಭೇಟಿ ಅನಗ ಒಗದಾರ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟೆ. ಗುರುವೇ ಯಾಗೋ ಬೇಟೆ ಸಂಸಾರ ಒಗದದು ಕೈ ಕಾಲ ಕಟ್ಟೆ. ತಂದೆಯಾಗೋ ಬೇಟೆ ಸಂಸಾರ ಒಗದದು ಕೈಕಾಲ ಕಟ್ಟೆ.
ಏ ಧರ್ಮರಾದ್ರ ತಂದಿಗೆ ಭೇಟಿ ನಮಸ್ಕಾರ ಮಾಡ್ಯಾರ ಪಾದವ ಮುಟ್ಟಿ. ಅರಿವಿನ ಜನ್ಮಕ್ಕ ಗುರುವಿನ ಗುರು ತಂದ ಗುರುವಿನ ಗುಡಿ ಕಟ್ಟಿ. ಅರಿವಿನ ಜನ್ಮಕ್ಕ ಗುರುವಿನ
ಗುರುವಿನ ಗುರು ತಂದ ಗುರುವಿನ ಗುಡಿ ಕಾಟೆ.
ಸೋಮನ ಮುತ್ತೆ ಹೋಗಿ ಬಂಗಾರ ಕಳಸ ಇಟ್ಟಿ ಇಟ್ಟಿ ಇಟ್ಟಿ. ಗುರುವೇ ಯಾಗೋ ಭೇಟಿ ಸಂಸಾರವಾಗದ ಕೈ ಕಾಲ ಕಟ್ಟಿ ಭಾವದಲ್ಲಿ ದುಡಿ ಮಲ್ಲೂರ್ಗೆ ಹೋಗೋಣ ನಡಿ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟೆ.
ಗುರುವೇ ಬೇಡೆ ಸಂಸಾರ ಹೋದದು ಕೈ ಕಾಲ ಕಟ್ಟೆ. ತಂದೆಯಾಗಬೇಡೆ ಸಂಸಾರ ಒಗದದು ಕೈಕಾಲ ಕಟ್ಟೆ.
ಏ ಕುಂಬರ ಹಳ್ಳ ಜಮಖಂಡಿ ಪ್ಯಾಟಿ ಆ ಕುಂಬರಳ್ಳ ಜಮಖಂಡಿ ಪ್ಯಾಟಿ ಮಾರಸಿದನ ಬರುವದ ಗಟ್ಟಿ ಬಾವುಳ ಭಕ್ತರ ಕಟ್ಟ್ಯಾರ ಸುತ್ತ ಅವರ ಕ್ವಾಟಿ.
ಬಾವೋಳ ಭಕ್ತರ ಕಟ್ಟ್ಯಾರ ಸುತ್ತ ಅವರ ಕ್ವಾಟೆ.
ಗುರುವ ಮನೆಗೊಂಡ ಹಾಡವ ಹೊಸ ಹೊಸ ದಾಟಿ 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 ಭಾವದಲ್ಲಿ ದುಡಿ ಸ್ವಗಲ ಕ್ಷೇತ್ರಕ್ಕೆ ನಡಿ. ಆ ಭಾವದಲ್ಲಿ ದುಡಿ ಮಕಣಪುರಕ ನಡಿ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟೆ. 1 2 3 4. ಭಾವದಲ್ಲಿ ದುಡಿ ಸಂಘ ತಗೊಂಡ ನಡೆ. ಭಾವದಲ್ಲಿ ದುಡಿ ಮಕನ ಪುರಕ ನಡೆ.
ನನ್ನ ಗುರುವಿನ ಮೇಲೆ ಹಾಡು ಈಗಲೇ ಬಾ ಕೋಗಿಲೆ ಹಾಡು ಕೋಗಿಲೆ, ಬಾ ಕೋಗಿಲೆ ಹಾಡು ಕೋಗಿಲೆ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟೆ. ಗುರುವೇ ಆಗೋಬೇಡೆ ಸಂಸಾರದ ಕೈಕಾಲ ಕಟ್ಟೆ. ತಂದೆಯಾಗೋಬೇಡೆ ಸಂಸಾರ ಒಗದದು ಕೈಕಾಲ ಕಟ್ಟೆ.
Hello hello.